Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಹಣದ ಅವಶ್ಯಕತೆ ಜಾಸ್ತಿ ಆದಾಗ, ದುಡ್ಡು ಒಂದೇ ಒಂದು ರೂಪಾಯಿ ನಮ್ಮ ಹತ್ರ ನಿಲ್ತಾ ಇಲ್ಲ ಅನ್ನುವಾಗ ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ಇದಕ್ಕೆ ಯಾವುದೇ ಒಂದು ನಿಯಮ, ಪೂಜೆ, ಮಂತ್ರ, ವ್ರತ ಏನೂ ಇಲ್ಲ. ಆರಾಮಾಗಿ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ತುಂಬ ವಿಶೇಷವಾಗಿರುತ್ತೆ. ಆದರೆ ಈ ಪರಿಹಾರ ಬಂದು ನೀವು ಶುಕ್ರವಾರನೇ ಮಾಡ್ಕೊಳ್ಬೇಕಾಗುತ್ತೆ. ಏಕೆಂದರೆ ನಾವು ದುಡ್ಡುಗೋಸ್ಕರ ಮಾಡ್ಕೊಳ್ತಾ ಇರುವಂಥದ್ದಲ್ವಾ. ಹಣ ಅಂದರೆ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿ ಹಾಗೆ ಸುಮ್ಮನೆ ಒಲ್ದು ಬರೋದಿಲ್ಲ. ಮಹಾವಿಷ್ಣು ಹಾಗೂ ಲಕ್ಷ್ಮೀದೇವಿಗೆ ಸಂಬಂಧಪಟ್ಟಂಥ ಸಂಖ್ಯೆಗಳು. ಈ ಸಂಖ್ಯೆಗಳು ನಾವು ಬರ್ಕೊಂಡಾಗ ತುಂಬ ಜನಕ್ಕೆ ಒಂದು ಪರ್ಸು ಅಂದರೆ ಕಲ್ಲರು ಇಷ್ಟ ಆಗಿರುವಂಥದ್ದು ಪರ್ಸ್ ಇಟ್ಕೊಂಡಿರ್ತಾರೆ. ಸುಮಾರು ಜನ ಈಗ ಪರ್ಸ್ ಕೂಡ ಇಟ್ಕೊಳ್ಳೋದಿಲ್ಲ. ಏನು ಆ ಪರ್ಸಲ್ಲಿ ನಾವು ಎಲ್ಲಾದರೂ ಒಂದು 1000 ರೂಪಾಯಿ ಎತ್ಕೊಂಡು ಆಚೆ ಹೋದ್ವಿ ಅಂತ ಅಂದ್ಕೊಳ್ಳಿ, 1 ರೂಪಾಯಿ ಕೂಡ ಅದರಲ್ಲಿ ನಾವು ತಗೊಂಡು ವಾಪಸ್ ಬರೋದಕ್ಕಾಗೋದಿಲ್ಲ. ಎಷ್ಟು ಕಷ್ಟಪಟ್ಟು ದುಡ್ದಿರುವಂಥ ದುಡ್ಡು ಕ್ಷಣ ಮಾತ್ರದಲ್ಲಿ ಖಾಲಿಯಾಗೋಯಿತು. ಅವಶ್ಯಕ ಇರಲಿಲ್ಲ ಇದನ್ನು ತಗೊಳ್ಳೋದಕ್ಕೆ, ಈ ಥರ ಖರ್ಚು ಮಾಡೋದಕ್ಕೆ ಅಂತ ಸುಮಾರು ಸಮಯ ನಮಗೆ ಅನ್ನಿಸುತ್ತೆ ಸ್ನೇಹಿತರೆ. ಮನೆಗೆ ಬಂದ ಮೇಲೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಎಷ್ಟೊಂದು ಕಷ್ಟಪಟ್ಟಿದ್ವಿ, ಮತ್ತು ಈ ಥರ ಹಣನ ನಾವು ಪಡ್ಕೊಳ್ಬೇಕು ಅಂದರೆ ಇನ್ನೆಷ್ಟು ಕಷ್ಟಪಡಬೇಕು ಅಂತ ಆ ಥರ ಅನಿಸ್ತಾ ಇರುತ್ತೆ. ಅದು ಒಂಥರ ಈಗ ಕಾಮನ್. ಈಗ ನಿಮಗೆ ಈ ಪರಿಹಾರ ಬಂದು ಲಕ್ಷಗಳು ಬಂದು ಸೇರುತ್ತೆ ಅಂತಲ್ಲ, ನಾವು ಎಷ್ಟು ದುಡಿತಾ ಇರ್ತೀವಿ, ಅವಶ್ಯಕತೆಗೆ ಮೀರಿ ನಾವು ತುಂಬ ಖರ್ಚುಗಳನ್ನ ಮಾಡ್ಕೊಳ್ತಾ ಇರ್ತೀವಿ ಸ್ನೇಹಿತರೆ. ಎಲ್ಲೋ ಆಚೆಗೆ ಹೋಗಬೇಕು ಅಂತ ಹೋಗಿರ್ತೀವಿ ಅಂದ್ಕೊಳ್ಳಿ, ಆ ವಸ್ತುಗಳು ನಮಗೇನು ತಗೊಳ್ಬೇಕು ಅಂತ ಪ್ಲ್ಯಾನು ಇರೋದಿಲ್ಲ, ಅಥವಾ ನಮಗೆ ಅದು ಅವಶ್ಯಕತೆಯೂ ಇರೋದಿಲ್ಲ. ಆದರೆ ಕೆಲವೊಂದು ಸಮಯ ಆ ಜಾಗಕ್ಕೆ ಹೋದಾಗ ನಮಗೆ ತಗೊಳ್ಬಿಡಬೇಕು, ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಮನಸ್ಸಾಗ್ಬಿಡುತ್ತೆ. ಹಿಂದೆ ಮುಂದೆ ನೋಡದೆ ಖರ್ಚು ಮಾಡಿಬಿಡ್ತೀವಿ. ಈ ಥರ ಸುಮ್ಮನೆ ವ್ಯರ್ಥ ಮಾಡ್ತಾ ಇರ್ತೀವಿ. ನಮ್ಮ ಪರ್ಸಲ್ಲಿ ಒಂದೇ ಒಂದು ರೂಪಾಯಿ ಇರೋದಿಲ್ಲ. ಈಗ ಪ್ರತಿನಿತ್ಯ ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ದುಡ್ಡಿಲ್ಲದೆ ಜೀವನ ನಡೆಸೋದು ಬಹಳ ಕಷ್ಟ. ಒಂಥರ ಆಕ್ಸಿಜನ್ ಥರ ಅಂತ ಹೇಳಬಹುದು. ಹೇಳಿದ್ರೂ ಕೂಡ ತಪ್ಪಾಗಲ್ಲ. ಏಕೆಂದರೆ ಗಾಳಿ ನಮಗೆ ಎಷ್ಟು ಮುಖ್ಯನೋ ಉಸಿರಾಡೋದಕ್ಕೆ, ನಾವು ಜೀವನ ಮಾಡೋದಕ್ಕೆ ದುಡ್ಡು ಕೂಡ ಅಷ್ಟೇ ಅವಶ್ಯಕತೆ ಇದೆ. ಆದರೆ ಸುಮಾರು ಜನಕ್ಕೆ ಅಕ್ಕ ನಾವು ಸಾಲ ಮಾಡ್ಕೊಂಡಿದ್ದೀವಿ, ಲೋನ್ ಕಟ್ಟಬೇಕು, ಮತ್ತು ಬಾಡಿಗೆ ಕಟ್ಟಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಏನೂ ಇಲ್ಲಕ್ಕ, ಬ್ಯಾಂಕಲ್ಲಿ ಕೂಡ ಲೋನ್ ತಗೊಂಡಿದ್ದೀವಿ, ತುಂಬ ಕಷ್ಟ ಆಗುತ್ತೆ, ಒಂದು ಅಂಗಡಿನ ಬಾಡಿಗೆಗೆ ತಗೊಂಡಿದ್ದೀವಿ, ಆದರೂ ಕಟ್ಟೋದಕ್ಕಾಗ್ತಾಯಿಲ್ಲ, ಈ ಥರ ಸುಮಾರು ಕಮೆಂಟ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಆದರೆ ಅದಕ್ಕೆಲ್ಲ ನಾವು ಒಂದು ಏನಂತೀವಿ, ಎಷ್ಟೇ ದುಡಿದ್ರೂ ನಮ್ಮ ಹತ್ರ ಯಾಕೆ ನಿಲ್ತಾ ಇಲ್ಲ ಅಂತ ಒಂದು ಯಕ್ಷ ಪ್ರಶ್ನೆ ಅಂತೂ ಮೂಡೋದು ನಿಜವಾಗ್ಲೂ ಮೂಡುತ್ತೆ.
ಈಗಿನ ಒಂದು ಜೀವನ ನಡೆಸಬೇಕು ಅಂದರೆ ಒಂಥರ ಏನು ತುಂಬ ಕಷ್ಟ. ಯಾರ ಹತ್ರನೂ ನಾವು ಇದನ್ನೆಲ್ಲ ಪ್ರತಿನಿತ್ಯ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಈ ಲಕ್ ಅಂತ ಏನು ಹೇಳ್ತೀವಿ ನೋಡಿ ಸ್ನೇಹಿತರೆ, ಹಾರ್ಡ್ ವರ್ಕ್ ಜೊತೆ ಲಕ್ ಅನ್ನೋದು ಇದ್ದರೆ ನಿಜವಾಗ್ಲೂ ಈ ನಾಲ್ಕು ಕಡೆಯಿಂದ ನಮಗೆ ದುಡ್ಡು ಬರ್ತಾ ಇದೆ ಅಂತಂದ್ಬಿಟ್ಟು ಬಂದಾಗ ಎಷ್ಟು ಖುಷಿ ಪಡ್ತೀವಿ. ಆ ಥರ ಈ ಸಂಖ್ಯೆಗಳನ್ನು ಬರ್ಕೊಂಡಾಗ ನಮಗೆ ಆ ಫೀಲ್ ಆಗುತ್ತೆ, ಹಣ ಬರ್ತಾ ಇರುತ್ತೆ ಸ್ನೇಹಿತರೆ. ಇದನ್ನು ನೀವು ಒಂದು ನಂಬಿಕೆಯಿಂದ ಪ್ರೀತಿಯಿಂದ ಮಾಡ್ಕೊಳ್ಳಿ. ಯಾಕಂದರೆ ಯಾವುದೇ ಒಂದು ಪರಿಹಾರ ಮಾಡಿಕೊಂಡಾಗಲೂ ಕೂಡ ನಮಗೆ ಅದರ ರಿಸಲ್ಟು ಚೆನ್ನಾಗಿರಬೇಕು ಅಂದರೆ ಮೊದಲು ನಂಬಿಕೆ ಅನ್ನೋದಿರಬೇಕು. ನೀವು ಸುಮಾರು ಜನ ಎಲ್ಲೇ ಇದ್ರೂ ನಾವು ಅಕ್ಕ ಓದ್ತಾ ಇದ್ದೀವಿ, ನಾವು ಕಾಲೇಜಿಗೆ ಹೋಗ್ತಾ ಇದ್ದೀವಿ, ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳೋರು ಸುಮಾರು ಜನ ಇದ್ದಾರೆ ಸ್ನೇಹಿತರೆ. ಕಮೆಂಟ್ ಮಾಡ್ತಾ ಇರ್ತಾರೆ, ನಮಗೆ ಸಮಯದ ಅಭಾವ ಇರುತ್ತೆ ಅಕ್ಕ, ಮತ್ತು ನಾವು ಯಾವ ಸಮಯದಲ್ಲಿ ಮಾಡ್ಕೊಳ್ಳೋದು ಹೇಳಿ ಅಂತಂದ್ಬಿಟ್ಟು. ಅದಕ್ಕೆ ಎಲ್ರಿಗೂ ಇದು ಒಂದು ಸೂಕ್ತವಾಗಿರುವಂಥ ಒಂದು ಪರಿಹಾರ ಅಂತ ಹೇಳ್ಬಹುದು ಸ್ನೇಹಿತರೆ. ಏಕೆಂದರೆ ಇದಕ್ಕೆ ನಾವೇನು ಜಾಸ್ತಿ ಸಮಯ ಹಿಡಿಯೋದಿಲ್ಲ, ಹಾಗೆ ದುಡ್ಡಂತೂ ನಾವು ಖರ್ಚು ಮಾಡೋದೇ ಇಲ್ಲ. ಇಲ್ಲಿ ಬೇಕಾಗಿರೋದು ನಮಗೆ ಒಂದು ಪೇಪರು ಹಾಗೂ ಪೆನ್ನು, ಇಷ್ಟೇ ಬೇಕಾಗಿರುವಂಥದ್ದು. ನೀವು ಪೆನ್ನು ಯಾವ್ದು ತಗೊಳ್ಬೇಕು ಅಂತ ಸುಮಾರು ವೀಡಿಯೋಗಳಲ್ಲೂ ಕೂಡ ಕೇಳ್ತೀರಾ, ಎಲ್ಲ ವೀಡಿಯೋಗಳಲ್ಲೂ ಕೂಡ ಅಷ್ಟೇ ಸ್ನೇಹಿತರೆ. ಕೆಲವೊಂದಕ್ಕೆ ನಾವು ಯಾವಾಗಲೂ ಒಂದೊಂದು ಪರಿಹಾರ ನಾನು ಹೇಳಿದಾಗ ಅದರಲ್ಲಿ ಬ್ಲ್ಯಾಕ್ ತಿಳಿಸಿರ್ತೀನಿ ಅಷ್ಟೇ. ಇನ್ನು ಮಿಕ್ಕಿದ ಪರಿಹಾರಗಳಲ್ಲಿ ನಾವು ಯಾವುದೇ ಮಾಡಿಕೊಂಡ್ರೂ ಬ್ಲೂ ಅಥವಾ ಗ್ರೀನ್ ಅಥವಾ ರೆಡ್ಡು ಈ ಮೂರು ಪೆನ್ನುಗಳನ್ನು ಬಳಸ್ಕೊಳ್ಬಹುದು. ಗ್ರೀನ್ ಅಂದರೆ ನಮಗೆ ದುಡ್ಡನ್ನು ಒಂದು ನಮ್ಮ ಕಡೆ ಎಳೆಯುವ ಆಕರ್ಷಿಸುವ ಶಕ್ತಿ ಆ ಕಲ್ಲರ್ಗಿದೆ, ಅದರಿಂದ ಗ್ರೀನನ್ನು ಬಳಸಿ ಅಂತ ಹೇಳೋದು. ಇನ್ನು ದೇವಿಗೆ, ಲಕ್ಷ್ಮೀ ದೇವಿಗೆ ಬಂದು ಗ್ರೀನು ಹಾಗೂ ಕೆಂಪು ಎರಡೂ ಇಷ್ಟ ಆಗಿರೋದ್ರಿಂದ ನೀವೇನು ತಲೆ ಕೆಡಿಸ್ಕೊಳ್ದೆ ಕೆಂಪು ಅಥವಾ ಗ್ರೀನು ತಗೊಳ್ಳಿ, ತುಂಬ ವಿಶೇಷವಾಗಿರುತ್ತೆ. ಲಕ್ಷ್ಮೀದೇವಿ ಹಾಗೂ ಮಹಾವಿಷ್ಣುವಿಗೆ ಸಂಬಂಧಪಟ್ಟಂಥ ಸಂಖ್ಯೆಗಳಾಗಿರೋದ್ರಿಂದ ಇಬ್ಬರೂ ನಮ್ಮ ಮನೆಯಲ್ಲಿ ಸದಾ ನೆಲೆಸಬೇಕು ಅಂದರೆ ನೀವು ಏನು ಶುಕ್ರವಾರ ಮಾಡ್ಕೊಳ್ಬೇಕಾಗುತ್ತೆ. ಶುಕ್ರವಾರ ಬಂದು ನೀವು ಸಂಜೆ 7 ಗಂಟೆಗೆ ಮುಂಚೆನೇ ಈ ಪರಿಹಾರನ ಮಾಡ್ಕೊಳ್ಳಿ. ರಾತ್ರಿ ಆಗ್ತಾ ಆಗ್ತಾ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ರಿಸಲ್ಟ್ ನಮಗೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಒಂದು ಪೇಪರ್ ತಗೊಂಡ್ಬಿಟ್ಟು ನೀವು ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಅಮ್ಮ, ನಾನು ಈ ಪ್ರಯತ್ನ ಪಡ್ತಾ ಇದ್ದೀನಿ, ನನಗೆ ನೀನು ಒಂದು ಆಶೀರ್ವಾದ ಮಾಡು ತಾಯಿ, ನನ್ನ ಪರ್ಸಲ್ಲಿ ದುಡ್ಡು ಇರುವ ರೀತಿ ನೋಡ್ಕೋ, ಸಾಲ ಮಾಡ್ಕೊಳ್ದೆ ನಾನು ಚೆನ್ನಾಗಿರುವಂತೆ ನೀನು ಆಶೀರ್ವಾದ ಮಾಡು ತಾಯಿ ಅಂತ ನೀವು ಕೇಳ್ಕೊಳ್ಳಿ. ಈ 888 555 ಹಾಗೆ 99 ಅಂತ ಬರ್ಕೊಳ್ಬೇಕಾಗುತ್ತೆ. ಈ ಸಂಖ್ಯೆಗಳನ್ನ ನೀವು ಬರ್ಕೊಂಡು ಪ್ಲೇಟಲ್ಲಿ ಇಡಿ. ಅಂದರೆ ನೀವೇನು ಪೂಜೆ ಮಾಡದೇ ಇದ್ರೂ ಲಕ್ಷ್ಮೀ ದೇವಿಯ ಫೋಟೋದ ಮುಂದೆ ಇಟ್ಬಿಟ್ಟು ಒಂದು 5 ನಿಮಿಷನಾದರೂ ಇಟ್ಬಿಡಿ. ಇಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ, ಈ ಒಂದು ಪ್ರಯತ್ನ ಪಡ್ತಾ ಇದ್ದೀನಿ ತಾಯಿ, ನೀನು ಆಶೀರ್ವಾದ ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು ಒಂದು 5-10 ನಿಮಿಷ ಬಿಟ್ಟಾದಮೇಲೆ, ಯಾಕಂದರೆ ದೇವಿಯ ಪಾದದ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಂಡಾಗ ಅದಕ್ಕೆ ಒಂದು ಶಕ್ತಿ ಅನ್ನೋದು ಬರುತ್ತೆ. ಅದನ್ನು ತಗೊಂಡು ನೀವು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಪರ್ಸಲ್ಲಿ ಇಟ್ಕೊಂಡು ನೀವು ಆಚೆ ಎಲ್ಲಾದರೂ ಹೋದಾಗ ಆಗ ಚೆಕ್ ಮಾಡಬಹುದು ಕೂಡ. ನಾವು 100 ರೂಪಾಯಿ ಎತ್ಕೊಂಡೋದ್ರೂ ಕೂಡ ಒಂದೇ ಒಂದು ರೂಪಾಯಿ ವಾಪಸ್ ಬರಲ್ಲ. ಆಮೇಲೆ ಈ ಥರ ಬರ್ಕೊಂಡು ಮಾಡ್ಕೊಂಡಾದಮೇಲೆ ನಾವು ಒಂದು 100 ರೂಪಾಯಿ ತಗೊಂಡೋದ್ರೂ 50 ರೂಪಾಯಿ ಖರ್ಚು ಮಾಡ್ಕೊಂಡಾದರೂ ಇನ್ನು 50 ರೂಪಾಯಿ ವಾಪಸ್ಸು ತಗೊಂಡು ಬರುವಷ್ಟು ಒಂದು ರಿಸಲ್ಟ್ ಅನ್ನೋದು ನಮಗೆ ಇದು ಸೂಚನೆ ಮಾಡುತ್ತೆ. ಚೆನ್ನಾಗಿ ಇರುತ್ತೆ, ವೆರಿ ಪವರ್ಫುಲ್ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬಹುದು. ಅದರಿಂದ ಇದನ್ನು ತಪ್ಪದೇ ನೀವು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಸುಲಭ ವಿಧಾನ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.